ಶ್ರೀಮಂತಿಯಾಗಿರುವ ಉಮಾದೇವಿಯ ಮನೆ ಅದು. ಫೋನ್ ತಗೊಂಡು ಹಾಲಿಗೆ ಬಂದ್ರು. ಸುಜಾತ, ಸುಜಾತ ಹಾಗೆ ಅಂತ ತನ್ನ ಮನೆಯಲ್ಲೇ ಕೆಲಸ ಮಾಡ್ತಿರುವ ಮನೆ ಕೆಲಸದ ಆಳನ್ನು ಕರೆದ್ಲು. ಕಿಚನ್ನಿಂದ ಸುಜಾತ ಬಂದ್ಲು. ಹೇಳಿ ಮೇಡಮ್. ಸಮ್ಮರ್ ಬಂತಲ್ವಾ, ಮಜ್ಜಿಗೆನ ತರ್ಬೇಕಾ ಮೇಡಮ್? ನಾನು ಹೇಳದ್ನ ಕೇಳು ಸುಜಾತ. ಹೇಳಿ ಮೇಡಮ್. ಸ್ವಿಮ್ಮಿಂಗ್ ಪೂಲ್ನೆಲ್ಲ ಕ್ಲೀನ್ ಮಾಡಿ ಅದರಲ್ಲಿ ನೀರನ್ನು ತುಂಬಿಸು. ನಾಳೆಯಿಂದ ನಾನು ಸರ್ ಸ್ವಿಮ್ಮಿಂಗ್ ಮಾಡಬೇಕು. ಮೇಡಮ್, ಸ್ವಿಮ್ಮಿಂಗ್ ಪೂಲ್ನ ಕ್ಲೀನ್ ಮಾಡೋದು ಅಂದ್ರೆ ಕಷ್ಟ ಏನೂ ಇಲ್ಲ, ಆದ್ರೆ ಅದಕ್ಕೆ ನೀರಾಕ್ಬೇಕಂದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ ನೀರ್ ಬೇಕು ಮೇಡಮ್. ಅದಕ್ಕೆ ಯಾಕೆ ಸುಜಾತ ನೀನು ಅಷ್ಟು ಕಷ್ಟಪಡ್ತಿದ್ದೀಯಾ? ಅದಕ್ಕೆ ನೀರ್ ತುಂಬಿಸೋರಿಗೆ ಹೇಳು ಅಂತ ಹೇಳ್ದೆ ತಾನೇ? ನಾನು ಹೇಳಲಿಲ್ಲ ಮೇಡಮ್. ಯಾಕೆ ಹೇಳಲಿಲ್ಲ? ಅಷ್ಟೊಂದು ಮರುವು ಇರಬಾರ್ದು ತಾನೇ? ಅದನ್ನ ಚೆನ್ನಾಗಿ ಕ್ಲೀನ್ ಮಾಡಿ ಅದರಲ್ಲಿ ನೀರನ್ನು ತುಂಬಿಸು. ನಾನಿವಾಗ ಸ್ಕೂಲಿಗೆ ಹೋಗ್ತೀನಿ, ಬರುವಾಗ ಸ್ವಿಮ್ಮಿಂಗ್ ಪೂಲಲ್ಲಿ ನೀಟಾಗಿರುವ ನೀರು ತುಂಬಿರ್ಬೇಕು. ಆಯ್ತು ಮೇಡಮ್. ನಾನು ಕೊಟ್ಟಿರುವ ರೆಕಾರ್ಡ್ಸ್ನ ಕಾರಲ್ಲಿಟ್ಟ? ಇಟ್ಟೆ ಮೇಡಮ್. ಸರಿ ಹೋಗು, ಹೇಳಿದ ಕೆಲಸ ಮಾಡು. ಸರ್ ಎದ್ಮೇಲೆ ಸ್ಕೂಲಿಗೆ ಬರ್ಲಿಕ್ಕೇಳು, ಏನಾದ್ರೂ ಎಮರ್ಜೆನ್ಸಿ ಇದ್ರೆ ಕಾಲ್ ಮಾಡು. ಹೇಳ್ತೀನಿ ಮೇಡಮ್. ಹೀಗೆ ಸುಜಾತ ಹೇಳಿದ ತಕ್ಷಣ ಉಮಾದೇವಿ ಹೊರಟು ಹೋದ್ಲು. ಸುಜಾತ ಮಾತ್ರ ತನ್ನಷ್ಟಕ್ಕೆ ತಾನೇ, ಸ್ಕೂಲೇನು ಹತ್ತು ಕಿಲೋಮೀಟರ್ ದೂರದಲ್ಲಿದೆಯಾ? ಇಲ್ಲೇ ಹತ್ತು ಹೆಜ್ಜೆ ಇಟ್ರೆ ಸಾಕು, ನಡ್ಕೊಂಡೋದ್ರೆ ಏನಾಗುತ್ತೆ? ನಮ್ಮ ಮೇಡಮ್ಗೆ ಮಾತ್ರ ಕಾರ್ ಬೇಕೇ ಬೇಕು. ಏನಾದ್ರೂ ರಿಚ್ ಉಮಾದೇವಿ ಅಲ್ವಾ, ಆ ದುರಂಕಾರ ಇದ್ದೇ ಇರುತ್ತೆ. ಹಾಗೆ ಹೇಳಿ ಕಿಚನ್ ಒಳಗೆ ಬಂದ್ಲು. ಅದೊಂದು ಪ್ರೈವೇಟ್ ಶಾಲೆ, ದೊಡ್ಡ ಶಾಲೆ. ಆ ಊರಿನಲ್ಲಿ ಬೇರೆ ಸ್ಕೂಲುಗಳಿಗಿಂತ ಈ ಸ್ಕೂಲಿಗೆ ಬೆಸ್ಟ್ ಸ್ಕೂಲ್ ಎನ್ನುವ ಹೆಸರಿತ್ತು. ಉಮಾದೇವಿ ಕ್ಲಾಸಿಗೆ ಹೋಗ್ತಾ ಇದ್ದಂತೆ ಸ್ಟೂಡೆಂಟ್ಸ್ ಎಲ್ಲ ಎದ್ದು ಗುಡ್ ಮಾರ್ನಿಂಗ್ ಹೇಳಿದ್ರು. ಗುಡ್ ಮಾರ್ನಿಂಗ್ ಸ್ಟೂಡೆಂಟ್ಸ್, ಇವತ್ತು ನಿಮ್ ಕ್ಲಾಸ್ ಟೀಚರ್ ಬಂದಿಲ್ಲ, ಸೊ ನಿಮ್ಗೆ ಇವತ್ತು ನಾನ್ ಕ್ಲಾಸ್ ತಗೋತೀನಿ. ಹಾಗೆ ಹೇಳಿದ ತಕ್ಷಣ ಸ್ಟೂಡೆಂಟ್ಸ್ ಮುಖ ಎಲ್ಲ ಡೆಲ್ ಆಯ್ತು. ಅವರನ್ನು ನೋಡಿ, ಅದಕ್ಕೆ ಅಂತ ಪಾಠ ಮಾಡಲ್ಲ ಹಾಗೆ ಹೇಳಿದ ತಕ್ಷಣ ಮಕ್ಕಳ ಮುಖದಲ್ಲಿ ಸ್ವಲ್ಪ ನಗು ಬಂತು. ಅದನ್ನು ನೋಡಿ ಉಮಾದೇವಿಗೆ ಕೂಡ ನಗು ಬಂತು. ನಾವು ನಮ್ಮ ಶಾಲೆ ಬಗ್ಗೆ ಮಾತಾಡೋಣ ಹಾಗೆ ಹೇಳಿದ ತಕ್ಷಣ ಮಕ್ಕಳ ಮುಖದಲ್ಲಿ ಸಂತೋಷ ಕಂಡಿತು. ಆಗ ಪಕ್ಕದ ಕ್ಲಾಸಿನ ಟೀಚರ್ ಅಂಜಲಿ ಆ ಕ್ಲಾಸಿಗೆ ಬಂದ್ರು. ಉಮಾದೇವಿನ ನೋಡಿದ್ರು. What happen ma'am? Nothing Anjali, you can go. ಹಾಗೆ ಹೇಳಿದ ತಕ್ಷಣ ಅಂಜಲಿ ಅಲ್ಲಿಂದ ಹೊರಟೋದ್ರು. ಡಿಯರ್ ಸ್ಟೂಡೆಂಟ್ಸ್, ಇವಾಗ ಹೇಳಿ, ನಮ್ಮ ಸ್ಕೂಲಲ್ಲಿ ನಿಮ್ಗೆ ಏನೆಲ್ಲ ಇಷ್ಟ ಆಯ್ತು? ಹೊರಗಿನವರು ನಮ್ಮ ಸ್ಕೂಲಿನ ಬಗ್ಗೆ ಕೇಳಿದ್ರೆ ಏನ್ ಹೇಳ್ತೀರಾ? Girls first. Malavi stand up. ಆಗ ಮಾಲವಿ ಎದ್ದು ನಿಂತು, ಮೇಡಮ್, ನನಗೆ ಈ ಸ್ಕೂಲ್ ಯಾಕೆ ಇಷ್ಟ ಆಯ್ತು ಅಂದ್ರೆ ಇಲ್ಲಿ ಯಾವ ಪ್ರಾಬ್ಲಮ್ಮೂ ಇಲ್ಲ. ಲೈಕ್ ಮನೇಲಿರುವ ಫೀಲಿಂಗ್ ಇದೆ. ಸ್ಪೆಷಲಿ ಇವಾಗ ಇಲ್ಲಿ ಸಮ್ಮರ್ ನಡೀತಿದೆ, ವಾಟರ್ ಪ್ರಾಬ್ಲಮ್ ತುಂಬಾ ಇದೆ, ವಾಟರ್ಗೋಸ್ಕರ ವಲಸೆ ಹೋಗ್ತಿದ್ದಾರೆ ಅನ್ನುವ ನ್ಯೂಸ್ ಕೂಡ ಗೊತ್ತಾಯ್ತು. ಆದ್ರೆ ನಮಗೆ ಈ ಸ್ಕೂಲಲ್ಲಿ ಆ ರೀತಿ ಪ್ರಾಬ್ಲಮ್ ಬಾರದ ಹಾಗೆ ನೀವು ನೋಡ್ಕೋತಿದ್ದೀರಾ, ಅದು ನಂಗೆ ಇಷ್ಟ ಆಯ್ತು. ಹಾಗೆ ಹೇಳಿದಾಗ ಎಲ್ಲರೂ ಕ್ಲಾಪ್ಸ್ ಮಾಡಿದ್ರು. ಉಮಾದೇವಿ ಕೂಡ ತುಂಬಾ ಹ್ಯಾಪಿಯಾಗಿ ಫೀಲ್ ಮಾಡಿದ್ರು. ಆ ನಂತರ ಗೀತಾ ಎದ್ದು ತನ್ನ ಇಷ್ಟವನ್ನು ಹೇಳಿದ್ಲು. ಆ ನಂತರ ಕಿಶೋರ್, ಹೀಗೆ ಎಲ್ಲರೂ ಅವರವರ ಇಷ್ಟವನ್ನು ಹೇಳಿದ್ರು. ಎಲ್ಲರೂ ಕ್ಲಾಪ್ಸ್ ಅನ್ನು ಮಾಡಿದ್ರು. ಹೀಗೆ ಬೆಲ್ ಕೂಡ ಆಯ್ತು. ಉಮಾದೇವಿ ಅಲ್ಲಿಂದ ಹೊರಟೋದ್ರು. ಹೀಗೆ ಈವ್ನಿಂಗ್ ತನಕ ಕ್ಲಾಸ್ನ ತಗೊಂಡ್ರು. ಉಮಾದೇವಿ ಮನೆಗೆ ಬಂದ್ರು. ಸ್ವಿಮ್ ಮಾಡಿ ರಿಲ್ಯಾಕ್ಸ್ ಆಗಿ ಬರ್ಬೇಕು ಹಾಗೆ ಹೇಳಿ ಸ್ವಿಮ್ಮಿಂಗ್ ಪೂಲ್ ಹತ್ರ ಬಂದ್ಲು. ನೋ ವಾಟರ್, ಖಾಲಿಯಾಗಿ ಇತ್ತು. ಉಮಾದೇವಿಗೆ ಕೋಪ ಬಂತು. ಜೋರಾಗಿ ಸುಜಾತಾ ಅಂತ ಕಿರ್ಚಿದ್ರು. ಭಯದಿಂದ ಸುಜಾತ ಬಂದ್ರು. ಕೋಪದಿಂದ, ಏಯ್, ನಾನ್ ಹೇಳಿದ್ದೇನು, ನೀನ್ ಮಾಡಿದ್ದೇನು? ಮೇಡಮ್, ನೀವು ಹೇಳಿದ ಹಾಗೆ ಸ್ವಿಮ್ಮಿಂಗ್ ಪೂಲ್ನ ಕ್ಲೀನ್ ಮಾಡಿ ಬೋರ್ನ ಆನ್ ಮಾಡ್ದೆ, ಆದ್ರೆ ಅದ್ರಲ್ಲಿ ನೀರ್ ಬಂದಿಲ್ಲ. ಸರಿಗೆ ಹೇಳ್ದೆ, ಸರ್ ನಿಮ್ಗೆ ಕಾಲ್ ಮಾಡಿದ್ರು, ಆದ್ರೆ ನೀವು ಕಾಲ್ನ ಪಿಕ್ ಮಾಡಿಲ್ಲ. ಯಾರೋ ವಾಟರ್ ಮ್ಯಾನ್ನ ಕರೆದು ಸರ್ ಹೇಳಿದ್ರು. ಅವರು ಏನ್ ಹೇಳಿದ್ರು? ನಮ್ಮ ಬೋರ್ವೆಲ್ ಹಾಳಾಗಿದೆ, ಅದ್ರಲ್ಲಿ ನೀರ್ ಬರಲ್ಲ ಅಂತ ಹೇಳಿದ್ರು. ಆ ಮಾತು ಕೇಳಿ ಉಮಾದೇವಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಆಗ ಉಮಾದೇವಿಗೆ ತಮ್ಮ ಶಾಲೆಯಲ್ಲಿ ಕೆಲಸ ಮಾಡುವ ವಾಟರ್ ಮ್ಯಾನ್ ನೆನಪಾಗಿ ಅವರಿಗೆ ಕಾಲ್ ಮಾಡಿ ಕರೆದ್ರು. ಹೇಳಿ ಮೇಡಮ್. ಆಗ ಉಮಾದೇವಿ ಎಲ್ಲ ವಿಚಾರವನ್ನು ಹೇಳಿದ್ರು. ಹಣವನ್ನು ಕೂಡ ಕೊಟ್ರು. ಆಗ ವಿವೇಕ್ ಏನು ಮಾತನಾಡದೆ ಸ್ಕೂಲ್ ಕನೆಕ್ಷನ್ ಅನ್ನು ಕ್ಲೋಸ್ ಮಾಡಿ ಆ ವಾಟರನ್ನು ಉಮಾದೇವಿ ಮನೆಗೆ ಬಿಟ್ರು. ಆಗ ಉಮಾದೇವಿಯ ಮನೆಯಲ್ಲಿ ವಾಟರ್ ಪ್ರಾಬ್ಲಮ್ ಇರ್ಲಿಲ್ಲ, ಹಾಯಾಗಿ ಸ್ವಿಮ್ಮಿಂಗ್ ಮಾಡ್ತಿದ್ರು. ಎರಡು ದಿನಗಳು ಕಳೆದ ನಂತರ ಶಾಲೆಯಲ್ಲಿ ವಾಟರ್ ಪ್ರಾಬ್ಲಮ್ ಆರಂಭವಾಯಿತು. ಸರಿ ಮಾಡ್ತಾರೆ ಅಂತ ಸ್ಟೂಡೆಂಟ್ಸ್ ಎರಡು ದಿನ ತಡ್ಕೊಂಡು ಸುಮ್ನೇನೆ ಇದ್ರು. ಒಂದು ದಿನ ಗೀತಾ ಮತ್ತು ಮಾನವಿ ಕುಡಿಯುವ ನೀರಿನ ಹತ್ರ ಹೋಗಿ ನೋಡಿದ್ರು. ಅಲ್ಲಿ ನೀರೇ ಬರ್ಲಿಲ್ಲ. ವಾಶ್ರೂಮಿಗೆ ಹೋಗಿ ನೋಡಿದ್ರು, ಅಲ್ಲಿ ಕೂಡ ನೋ ವಾಟರ್. ಏನೇ ಇದು, ನಮ್ಮ ಸ್ಕೂಲಲ್ಲಿ ವಾಟರ್ ಪ್ರಾಬ್ಲಮ್ ಇಲ್ಲ ಅಂತ ಮೊನ್ನೆ ಅಷ್ಟೇ ಹೇಳಿದ್ದು, ಅಷ್ಟರಲ್ಲಿ ನಮ್ಮಲ್ಲೂ ಕೂಡ ವಾಟರ್ ಪ್ರಾಬ್ಲಮ್ ಆರಂಭವಾಗಿದೆ. ಸರಿ ಸರಿ ಮಾಡ್ತಾರೆ ಅಂತ ನೋಡಿದ್ರೆ ಪ್ರಿನ್ಸಿಪಲ್ ಮೇಡಮ್ ಏನೂ ಕೂಡ ಹೇಳಲಿಲ್ಲ. ಹೌದೇ ಗೀತಾ, ಮೊದ್ಲೇ ಬೇಸಿಗೆ ಕಾಲ, ಕುಡಿಯಕ್ಕೆ ನೀರ್ ಕೂಡ ಇಲ್ಲ, ತುಂಬಾನೇ ದಾಹ ಆಗ್ತಿದೆ. ವಾಶ್ರೂಮಿಗೆ ಹೋಗೋಣ ಅಂತ ನೋಡಿದ್ರೆ ಕೂಡ ಬೇಜಾರಾಗ್ತದೆ. ಬಾ ಮೇಡಮ್ನ ಹೋಗಿ ನೋಡಿ ಬರೋಣ. ಹೀಗೆ ಮಾನವಿ ಮತ್ತು ಗೀತಾ ಉಮಾದೇವಿಯವರ ಚೇಂಬರಿಗೆ ಹೋದ್ರು. ಅವರನ್ನು ನೋಡಿ, ಏನು ಇಬ್ರು ಸೇರಿ ಇಲ್ಲಿಗ್ ಬಂದಿದ್ದೀರಾ? ಮೇಡಮ್, ಒಂದ್ ವಾರದಿಂದ ನೀರು ಸರಿಯಾಗಿ ಬರ್ತಾ ಇಲ್ಲ, ನೀವು ಗಮನಿಸಿದ್ರಾ?
ವಾಶ್ರೂಮಿಗೆ ಹೋಗ್ಬೇಕಾದ್ರೆ ತುಂಬಾ ಕಷ್ಟ ಆಗ್ತಿದೆ ಮೇಡಮ್. ಹೌದು ಮಾನವಿ, ನಮಗೆ ವಾಟರ್ ಪ್ರಾಬ್ಲಮ್ ಬಂದಿದೆ. ನಮ್ಮ ಬೋರ್ವೆಲಲ್ಲಿ ನೀರು ಕೂಡ ಖಾಲಿಯಾಗಿದೆ. ವಾಟರ್ ಸಪ್ಲೈಯಿಂದ ಬರ್ಬೇಕಾದ ನೀರು ಕೂಡ ಬಂದಿಲ್ಲ. ಏನ್ ಮಾಡೋದು ಅಂತ ಹೇಳಿ? ಸರಿ ಹೋಗ್ಲಿ, ಮಕ್ಕಳಿಗೋಸ್ಕರ ನೀರನ್ನು ತಗೋಬರೋಣ ಅಂತ ಯೋಚನೆ ಮಾಡಿದ್ರೆ ನೋ ವಾಟರ್ ಮೇಡಮ್ ಅಂತ ಹೇಳ್ತಾರೆ. ನನ್ನ ಏನ್ ಮಾಡ್ಬೇಕು ಅಂತ ಹೇಳ್ತೀರಾ? ಹೀಗೆ ಇದ್ರೆ ಹೇಗೆ ಮೇಡಮ್? ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಿ ಮಾನವಿ. ಎಲ್ರೂ ನೀರ್ ತಂದ್ರೆ ಅದೇ ಬೆಟರ್. ಸಮ್ಮರ್ ಟೈಮಲ್ಲಿ ನಾವೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು. ಹಾಗಾದ್ರೆ ಒಂದ್ಸಲ ವಾಟರ್ ಸಪ್ಲೈ ಆಗುವ ಪೈಪ್ ಹತ್ರ ಹೋಗಿ ನೋಡೋಣ, ಅಲ್ಲೇನಾದ್ರೂ ಪ್ರಾಬ್ಲಮ್ ಆಗಿದ್ಯಾ ಅಂತ. ಹಾಗೆ ಹೇಳಿದಾಗ ಉಮಾದೇವಿ ಗೊಂದಲ ಪಡ್ತಾ ಇದ್ಲು. ಅದನ್ನು ಕೂಡ ಸ್ಟೂಡೆಂಟ್ಸ್ ಗಮನಿಸಿದ್ರು. ಕೋಪದಿಂದ, ಅದ್ನೆಲ್ಲ ನೀವೇನು ಚೆಕ್ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ, ನಾನಿದ್ದೀನಲ್ವಾ, ನೀವು ಕ್ಲಾಸ್ ರೂಮಿಗೆ ಹೋಗಿ ಗೋ. ನಿಮಗೆ ಕೂಡ ವಾಟರ್ ಪ್ರಾಬ್ಲಮ್ ಇದೆಯಾ ಮೇಡಮ್? ಇದೇ ಮಾನವಿ, ಸ್ಕೂಲಿಗೆ ಬಂದಿದೆ ಅಂತ ಹೇಳಿದ್ರೆ ಪಕ್ಕದಲ್ಲಿರುವ ಮನೆಗೆ ಕೂಡ ಬರುತ್ತೆ ತಾನೆ. ಸ್ಟೋರ್ ಮಾಡಿರುವ ನೀರ್ನ ಯೂಸ್ ಮಾಡ್ತಿದ್ದೀವಿ. ಮನೆಯಿಂದ ನೀರ್ ತರುವ ಪ್ರಯತ್ನವನ್ನು ಮಾಡಿ ಹೋಗಿ. ಹೀಗೆ ಹೇಳಿದ ಟೀಚರ್ ಮಾತನ್ನು ನಂಬಬೇಕಾ ಬೇಡ್ವಾ ಅಂತ ಮಕ್ಕಳಿಬ್ಬರು ಗೊಂದಲದಿಂದ ನೋಡ್ತಾ ಇದ್ರು. ಆ ನಂತರ ಉಮಾದೇವಿಯ ರೂಮಿಂದ ಹೊರಗೆ ಬಂದು ಶಾಲೆಯ ಹೊರಗಡೆ ಬರ್ತಾ ಇರುವಾಗ, ಗೀತಾ, ಒಂದ್ಸಲ ಪೈಪ್ಲೈನ್ನ ಚೆಕ್ ಮಾಡಿ ವಾಟರ್ ಸಪ್ಲೈನ ಚೆಕ್ ಮಾಡಿ ಬರೋಣ. ಸರಿ ಬಾ. ನೋಡಿದಾಗ ಶಾಲೆಯ ಪೈಪ್ಲೈನ್ ವಾಲ್ ಆಫಲ್ಲೇ ಇತ್ತು, ಲಾಕ್ ಕೂಡ ಆಗಿತ್ತು. ಇದು ಬೇಕು ಅಂತ ಮಾಡಿರೋದು ಅಂತ ಮಾನವಿ ಮತ್ತು ಗೀತಾ ಅರ್ಥ ಮಾಡ್ಕೊಂಡ್ರು. ಇದು ಯಾರು ಮಾಡಿದ್ರೋ ಅವರಿಗೆ ಕೂಡ ನಾವು ಬುದ್ಧಿ ಕಲಿಸ್ಬೇಕು, ಅವಾಗ್ಲೇ ಅವ್ರಿಗೂ ನಮ್ಮ ಕಷ್ಟ ಅರ್ಥ ಆಗೋದು. ದೇವರು ಇದ್ದಾರೆ ಗೀತಾ, ಅವರು ಮೇಲೆಯಿಂದ ನೋಡ್ತಾರೆ, ಇದನ್ನೆಲ್ಲ ನೋಡ್ತಾನೇ ಇರ್ತಾರೆ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಉಮಾದೇವಿಯ ಮನೆಯಲ್ಲಿ ವಾಟರ್ ಎಲ್ಲ ಖಾಲಿಯಾಗಿ ವಾಟರ್ ಸಪ್ಲೈ ನಿಂತು ಹೋಗಿದೆ ಅಂತ ಉಮಾದೇವಿ ತುಂಬಾನೇ ಬೇಜಾರ್ ಮಾಡ್ತಿದ್ಲು. ಆಗ ಉಮಾದೇವಿ, ಒಂದು ವಾರದಿಂದ ಮನೆಯಲ್ಲಿ ನೀರಿಲ್ಲ ಅಂತ ನಾನು ದುಃಖ ಪಡ್ತಾ ಇದ್ದೀನಿ. ಆದ್ರೆ ಮಕ್ಕಳು ಎಷ್ಟೋ ದಿನದಿಂದ ನೀರಿಲ್ದೆ ಎಷ್ಟು ಕಷ್ಟಪಟ್ಟಿರ್ತಾರೆ, ಹೇಗೆ ಊಟ ಮಾಡಿರ್ತಾರೆ, ನೆನ್ಸ್ಕೊಂಡ್ರೆ ತುಂಬಾ ಬೇಜಾರಾಗ್ತಿದೆ. ಇಲ್ಲ ಇಲ್ಲ, ಹೇಗಾದ್ರೂ ಮಾಡಿ ಮಕ್ಕಳಿಗೆ ನೀರನ್ನು ಒದಗಿಸಿಕೊಡ್ಬೇಕು. ಹಣ ಇರುವ ದುರಂಕಾರದಲ್ಲಿ ಶಾಲೆಯ ಮಕ್ಕಳಿಗೆ ಮೋಸ ಮಾಡ್ದೆ. ಹೇಗಾದ್ರೂ ಹಣ ಖರ್ಚು ಮಾಡಿ ನೀರಿನ ವ್ಯವಸ್ಥೆಯನ್ನು ಸರಿಪಡಿಸ್ಬೇಕು. ಹಾಗೆ ಹೇಳಿ ವಿವೇಕ್ನ ಕರೆದು ತಾನು ಮಾಡಿದ ತಪ್ಪನ್ನು ತಿದ್ದಿಕೊಂಡ್ರು. ತುಂಬಾ ಸಂತೋಷ ಮೇಡಮ್. ಹಾಗೆ ಹೇಳಿದಾಗ ವಿವೇಕ್ ಶಾಲೆಗೆ ಹೋಗಿ ಶಾಲೆಯ ಪೈಪ್ಲೈನ್ ಅನ್ನು ಆನ್ ಮಾಡಿದ್ರು. ನೀರು ಬಂತು. ಶಾಲೆಗೆ ಮತ್ತೆ ಪುನಃ ನೀರು ಕೂಡ ಚೆನ್ನಾಗಿ ಬಂತು. ಎಲ್ಲರೂ ಸಂತೋಷದಲ್ಲಿ ಇದ್ರು. ಉಮಾದೇವಿ ಕೂಡ ತನ್ನ ಶ್ರೀಮಂತಿಕೆಯನ್ನು ಬಿಟ್ಟು ಮಕ್ಕಳ ಜೊತೆ ಚೆನ್ನಾಗಿ ಬೆರೆತ್ರು. ಹೀಗೆ ಎಲ್ಲರೂ ತುಂಬಾ ಸಂತೋಷವಾಗಿ ಇದ್ರು.
ತಿರುಚನಾಪಳ್ಳಿ ಎನ್ನುವ ಗ್ರಾಮದಲ್ಲಿ ದಿವ್ಯಾ ಮತ್ತು ಶ್ವೇತಾ ಎನ್ನುವ ಅಕ್ಕ ತಂಗಿ ಇದ್ರು. ದಿವ್ಯಳ ಗಂಡನಾದ ಗಿರಿ ವ್ಯವಸಾಯವನ್ನು ಮಾಡಿಕೊಂಡು ಮಧ್ಯಮ ವರ್ಗದ ಜೀವನವನ್ನು ನಡೆಸ್ತಾ ಇದ್ದ. ಯಾವಾಗ ನೋಡಿದ್ರೂ ವ್ಯವಸಾಯ ವ್ಯವಸಾಯ ಅಂತಾನೆ ಮಾಡ್ತಾ ಇರ್ತೀರಾ, ಇದ್ರಿಂದ ಯಾವ ಲಾಭ ಕೂಡ ಬರೋದಿಲ್ಲ. ನಮ್ಮ ಕಷ್ಟ ಮಾತ್ರ ಯಾವಾಗ್ಲೂ ಮುಗಿಯೋದೇ ಇಲ್ಲ. ನನ್ನ ತಂಗಿನ ನೋಡಿದ್ರ ಎಷ್ಟ್ ಚೆನ್ನಾಗಿ ಜೀವನ ಮಾಡ್ತಿದ್ದಾಳೆ ಅಂತ, ಅವಳು ಕೈಯಲ್ಲಿ ಮಸಾಲೆ ಅರಿತಾಳೆ ಅಂತ ಅವಳ ಗಂಡ ಅವಳಿಗೆ ಮಿಕ್ಸಿ ತೆಗೆದುಕೊಟ್ಟಿದ್ದಾರೆ ಗೊತ್ತಾ? ಆದ್ರೆ ನನಗೆ ಸರಿ ಸರಿ ಏನ್ ಹೇಳಿ ಏನ್ ಪ್ರಯೋಜನ? ಹಬ್ಬಬ್ಬಾ, ಯಾವಾಗ ನೋಡಿದ್ರೂ ಇದೇ ರಾಗ. ಬೆಳಿಗ್ಗೆ ಆದಂಗೆ ರೇಡಿಯೋದಲ್ಲಿ ವಾರ್ತೆ ಬರುವ ಹಾಗೆ ಪ್ರತಿದಿನ ನಿಂದೇ ಮಾತು. ಅವ್ರ ಜೊತೆ ಹಣ ಇದೆ, ಅವರು ಹಾಗೆ ಇರ್ತಾರೆ. ನನ್ನ ಜೊತೆ ಅಷ್ಟೊಂದು ಹಣ ಏನೂ ಇಲ್ಲ. ಆದರೂ ಆ ಮಿಷಿನಲ್ಲಿ ಮಾಡಿರುವ ಮಸಾಲೆ ಸಾರು ಚೆನ್ನಾಗಿಲ್ಲ ಕಣೇ. ನಿನ್ನ ಕೈಯಾರೆ ಪ್ರೀತಿಯಿಂದ ಮಸಾಲೆ ಆಡಿಸಿ ಮಾಡುವಂತಹ ಸಾರು ಎಷ್ಟು ಚೆನ್ನಾಗಿದೆ ಗೊತ್ತಾ? ಹೀಗೆ ಗಿರಿ ದಿವ್ಯಳನ್ನು ತಮಾಷೆ ಮಾಡ್ಕೊಂಡು ಮಾತಾಡ್ತಿದ್ದ. ಆಗ ದಿವ್ಯಾ ಸ್ವಲ್ಪ ನಗುತ್ತಾ, ಆ ಯಾವಾಗ್ಲೂ ಏನಾದ್ರೂ ಒಂದ್ ಹೇಳಿದ್ರೆ ಹೀಗೇನೆ ಮಾತಾಡಿ ನನ್ನ ಬಾಯಿನ ಮುಚ್ಚಿಸ್ತೀರಾ? ನಿಮಗೆ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇದ್ರೆ ಅಯ್ಯೋ ನನ್ನ ಹೆಂಡ್ತಿ ಪಾಪ ಎಷ್ಟೊಂದು ಕಷ್ಟಪಡ್ತಿದ್ದಾಳೆ ಅಂತ ನನ್ನ ಕಷ್ಟನ ನೋಡಿ ನನಗೆ ಈ ರೀತಿ ವಸ್ತುಗಳನ್ನ ತಗ್ಕೊಡ್ತಾ ಇದ್ರಿ. ಸರಿ ಕಣೆ, ನಾನಿವಾಗ ಏನ್ ಮಾತಾಡಿದ್ರೂ ಅದು ನಿನ್ ಕಿವಿಗೆ ಬೀಳೋದೇ ಇಲ್ಲ. ನಾನು ಹೊಲ ಕಡೆ ಹೋಗಿ ಬರ್ತೀನಿ. ಹೀಗೆ ದಿವ್ಯಾ ಮಾತಾಡ್ತಿರುವಾಗ ಗಿರಿ ಅದಕ್ಕೆ ಕಿವಿ ಕೊಡದೆ ಅಲ್ಲಿಂದ ಹೊರಟೋದ. ಗಿರಿ ಹೊಲಕ್ಕೆ ಹೋದ್ಮೇಲೆ ದಿವ್ಯಾ ತನ್ನ ತಂಗಿಯಾದ ಶ್ವೇತಳ ಮನೆಗೆ ಬಂದ್ಲು. ಮನೆಯೊಳಗೆ ಬರ್ತಾ ಇದ್ದಾಗೇನೆ ಮನೆ ತುಂಬಾ ತಂಪಾಗಿ ಇತ್ತು. ಏನೇ ಶ್ವೇತಾ, ಇವತ್ ನಿನ್ ಮನೆ ಇಷ್ಟೊಂದು ತಂಪಾಗಿದೆ? ಈ ಬಿಸ್ಲಿಗೇನೆ ನನಗೆ ಇಷ್ಟೊಂದು ಚಳಿ ಆಗ್ತಾ ಇದೆ. ನನಗೂ ಕೂಡ ಏಳೆ, ಅದೇನೇ ಮಾಡಿದ್ದು? ನಮ್ಮ ಮನೇಲಿ ಬಿಸಿಯಾದಾಗ ನಾನು ಹೋಗಿ ಹೋಗಿ ಸ್ನಾನ ಮಾಡ್ಕೊಂಡೇ ಬರ್ತೀನಿ. ಹಾಗೆ ಹೇಳಿ ಶ್ವೇತನ ಬಳಿ ಬಂದ್ಲು ದಿವ್ಯಾ. ಆವಾಗ, ಓ ಅದ ಅಕ್ಕ, ಅದು ಮನೆಯಲ್ಲಿ ತುಂಬ ಬಿಸಿಯಾಗಿತ್ತಾ, ಅದಕ್ಕೆ ಎರಡು ವಾರಗಳ ಮುಂಚೆ ಮನೆಗೆ ಎ ಸಿ ಹಾಕಿದ್ರಕ್ಕ ಅವರು. ಅದಕ್ಕೇನೆ ಮನೆಯೆಲ್ಲ ತುಂಬಾನೇ ತಂಪಾಗಿದೆ. ನೀನ್ ಕೂಡ ಹಾಕೋ ಅಕ್ಕ, ರಾತ್ರಿಲಿ ಎಷ್ಟು ಚೆನ್ನಾಗಿ ನಿದ್ರೆ ಬರುತ್ತೆ ಗೊತ್ತಾ? ಇವಾಗೆಲ್ಲ ಈ ರೀತಿ ಎ ಸಿ ಎಲ್ಲರ ಮನೆಯಲ್ಲೂ ಇದೆ ಅಕ್ಕ. ಹಾಗೆ ಅಂತ ತುಂಬಾ ಹೆಮ್ಮೆಯಿಂದ ಹೇಳಿದ್ಲು ಶ್ವೇತಾ. ಆ ಮಾತು ಕೇಳಿ ದಿವ್ಯಳ ಮನಸ್ಸಲ್ಲಿ ತುಂಬಾನೇ ಅಸೂಯೆ ಬಂತು. ನಿನ್ನಂತ ಅದೃಷ್ಟ ನನಗೆ ಇಲ್ಲ ಶ್ವೇತಾ. ಆದ್ರೂ ನಿಮ್ಗೆ ಎಲ್ಲಿಂದ ಕಣೆ ದುಡ್ಡು? ದೊಡ್ಡ ದೊಡ್ಡ ವಸ್ತುಗಳನ್ನೆಲ್ಲ ತಗೋಬರ್ತಾ ಇದ್ದೀರಾ?
ಅವರು ಮಾಡ್ತಿರುವ ಜಾಬ್ ಪಟ್ನದಲ್ಲಿ ಅಲ್ವಕ್ಕ, ಅದಕ್ಕೇನೆ ಅವರಿಗೆ ಎಲ್ಲ ಗೊತ್ತಾಗುತ್ತೆ. ನಿನಗೂ ಬೇಕಂದ್ರೆ ತಗೋ ಅಕ್ಕ, ದುಡ್ಡು ಬೇಕಾದ್ರೆ ನಿಧಾನವಾಗಿ ಆಮೇಲೆ ಕೊಟ್ರೆ ಆಯ್ತು. ಅದೇನು ಬೇಡ ಕಣೆ, ನಾನು ಬೆಳಿಗ್ಗೆ ಹೊಲದತ್ರ ಹೋದ್ರೆ ಆಮೇಲೆ ಸಂಜೆನೆ ಮನೆಗೆ ಬರೋದು. ಕಷ್ಟಪಟ್ಟು ಕೆಲಸ ಮಾಡಿದ್ದಕ್ಕೆ ಸುಸ್ತಾಗಿ ಆವಾಗ್ಲೇ ನಿದ್ರೆ ಬಂದ್ಬಿಡುತ್ತೆ. ಸರಿನೇ ದಿವ್ಯಾ, ಅವರು ಹೊಲಕ್ಕೆ ಕೆಲ್ಸಕ್ಕೆ ಹೋಗಿದ್ದಾರೆ, ನಾನು ಅವರಿಗೆ ಊಟ ಕೊಡ್ಬೇಕು, ಸಂಜೆ ಬರ್ತೀನಿ. ಹಾಗೆ ಹೇಳಿ ದಿವ್ಯಾ ಅಲ್ಲಿಂದ ಹೊರಟೋದ್ಲು. ಈ ಕಡೆ ಶ್ವೇತಾಳ ಗಂಡ ಸೀನು ಆಫೀಸ್ಗೆ ಹೋಗಕ್ಕೆ ರೆಡಿಯಾಗಿ ನಿಂತಿದ್ದ. ಶ್ವೇತಾ, ಆಫೀಸಿಗೆ ಟೈಮ್ ಆಯ್ತು, ಟಿಫಿನ್ ಕೊಡು. ಅಯ್ಯೋ, ನನಗೆ ಲಂಚ್ ಮಾಡ್ಲಿಕ್ಕೇನೆ ಟೈಮ್ ಸರಿಯಾಗೋಯ್ತು ರೀ. ನಿಮ್ಗೆ ಟಿಫಿನ್ ಇವತ್ತು ಮಾಡಿಲ್ಲ, ನೀವು ಇವತ್ತು ಟಿಫಿನ್ನ ಹೊರಗಡೆ ಮಾಡ್ಕೊಳ್ಳಿ. ಹಬ್ಬಾ, ಇವತ್ತು ಕೂಡನಾ? ಹಾಗಾದ್ರೆ ನೀನು ಮನೇಲಿ ಏನ್ ಕೆಲಸ ಮಾಡ್ತಿದ್ದೀಯಾ? ಅಡಿಗೆ ಮಾಡೋದು, ಮನೆ ಕೆಲಸ ಮಾಡೋತ್ತಾನೆ ನಿನ್ ಕೆಲಸ. ದಿನವಿಡೀ ಮನೆಯಲ್ಲಿ ಕೆಲಸ ಮಾಡುವ ರೀತಿ ನನಗೆ ಟಿಫಿನ್ ಮಾಡಲಿಕ್ಕೆ ಕೂಡ ನಿನಗೆ ಕಷ್ಟ ಆಗುತ್ತಾ? ಹೀಗೆ ಸ್ವಲ್ಪ ಕೋಪದಿಂದ ಮಾತಾಡ್ದ ಸೀನು. ಆ ಮಾತಿಗೆ ಶ್ವೇತಳಿಗೆ ಕೋಪ ಬಂದು, ಏನ್ರಿ ಮನೆ ಕೆಲಸ ಅಂದ್ರೆ ನಿಮ್ಮ ರೀತಿ ಆಫೀಸಲ್ಲಿ ಕಾಲ್ ಮೇಲೆ ಕಾಲ್ ಹಾಕ್ಕೊಂಡು ಕೆಲಸ ಮಾಡೋದು ಅಂದ್ಕೊಂಡಿದ್ದೀರಾ? ಬೆಳಿಗ್ಗೆ ಬೇಗ ಹೇಳ್ಬೇಕು, ಮನೆನ ಗುಡ್ಸಿ ಒರೆಸ್ಬೇಕು, ಬಟ್ಟೆ ಒಗಿಬೇಕು, ಅಡಿಗೆ ಮಾಡ್ಬೇಕು, ಇದೆಲ್ಲ ಈಸಿಯಾದ ಕೆಲಸ ಅಂತ ತಿಳ್ಕೊಂಡ್ರಾ? ಅದು ಎಷ್ಟು ಕಷ್ಟ ಇದೆ ಅಂತ ಗೊತ್ತಾ? ಇಷ್ಟು ಕೆಲಸ ಮಾಡುವಾಗ ಇವತ್ತು ಇದು ಒಂದು ಕೆಲಸ ಮಾಡಿಲ್ಲ ಅಂತ ನನ್ನ ಇಷ್ಟೆಲ್ಲ ಮಾತು ಮಾತಾಡ್ತಿದ್ದೀರಾ? ಹೀಗೆ ಕೋಪದಿಂದ ಮುಖವನ್ನು ಇಟ್ಕೊಂಡ್ಲು ಶ್ವೇತಾ. ನಿನಗೆ ಏನಾದ್ರೂ ಒಂದು ಮಾತು ಹೇಳಿದ್ರೆ ಸಾಕು, ಮುಖನ ಊದಿಸ್ಕೊಂಡು ಮುಖನ ತಿರುಗಿಸ್ಕೋತೀಯ. ನಿಮ್ಮ ಅಕ್ಕ ಕೂಡ ನಿನ್ನ ರೀತಿನೇ ಬೆಳಿಗ್ಗೆ ಬೇಗನೆ ಎದ್ದು ಮನೇಲಿರುವ ಎಲ್ಲ ಕೆಲಸವನ್ನು ಮಾಡಿ ಮುಗಿಸಿ ಹೊಲಕ್ಕೆ ಹೋಗಿ ತನ್ನ ಗಂಡನಿಗೆ ಸಹಾಯನ ಮಾಡ್ಕೊಂಡಿದ್ದಾರೆ. ಅವ್ರಕ್ಕಿಂತ ನೀನು ಜಾಸ್ತಿ ಕಷ್ಟಪಡ್ತಿದ್ಯಾ ಕಣೆ ನೀನು. ಆದ್ರೆ ಅವಳು ಅಷ್ಟು ಕಷ್ಟಪಟ್ಟರು ಕೂಡ ಒಂದಿನ ಕೂಡ ಅವಳ ಗಂಡನ ಹೋಟೆಲಲ್ಲಿ ಟಿಫಿನ್ ಮಾಡಿ ಅಂತ ಹೇಳಲಿಲ್ಲ. ಏನ್ ಬೇಕಾದ್ರೂ ಅವಳೇ ಮಾಡಿಕೊಡ್ತಾಳೆ. ಹೀಗೆ ಸೀನು ಲಂಚ್ ಬಾಕ್ಸನ್ನು ತೆಗೆದುಕೊಂಡು ಆಫೀಸಿಗೆ ಹೋದ. ಸೀನು ಆಫೀಸಿಗೆ ಹೋದ ತಕ್ಷಣ ಶ್ವೇತಾ ಏನು ಕೆಲಸವನ್ನು ಮಾಡದೆ ಕಾಲ್ ಮೇಲೆ ಕಾಲ್ ಹಾಕ್ಕೊಂಡು ಟಿವಿಯನ್ನು ನೋಡ್ಕೊಂಡು ಕೂತಿದ್ಲು. ದಿವ್ಯಾ ಮಾತ್ರ ಹೊಲದಲ್ಲಿ ತನ್ನ ಗಂಡನ ಜೊತೆ ಕಷ್ಟಪಟ್ಟು ಕೆಲಸವನ್ನು ಮಾಡ್ತಾ ಇದ್ಲು. ರೀ, ಸಮಯಕ್ಕೆ ಸರಿಯಾಗಿ ಮಳೆ ಆಗದಿದ್ರೆ ಬೆಳೆ ಚೆನ್ನಾಗಿ ಆಗೋದಿಲ್ಲ. ನಾವು ಈ ಭೂಮಿಯನ್ನು ಮಾರಿ ಅದರಿಂದ ಬರುವ ಹಣದಲ್ಲಿ ಏನಾದ್ರೂ ಬಿಸ್ನೆಸ್ ಮಾಡೋಣ. ಬಿಸ್ನೆಸ್ಸಲ್ಲಿ ಒಳ್ಳೆ ಲಾಭ ಬರುತ್ತೆ. ಯಾವಾಗ್ಲೂ ಈ ರೀತಿ ಕಷ್ಟ ಯಾಕೆ ರೀ ನಮ್ಗೆ? ದಿವ್ಯಾ, ಈ ವ್ಯವಸಾಯ ಅನ್ನೋದು ನನಗೆ ಚಿಕ್ಕ ವಯಸ್ಸಿನಿಂದನೇ ಗೊತ್ತು. ಯಾವಾಗ ಮಳೆ ಬರುತ್ತೆ, ಯಾವಾಗ ಮಳೆ ಬರಲ್ಲ ಅಂತ ನನಗೆ ಎಲ್ಲನೂ ಗೊತ್ತು. ಆದರೆ ಈ ಬಿಸ್ನೆಸ್ ಎಲ್ಲ ನನಗೆ ಗೊತ್ತಿಲ್ಲ ದಿವ್ಯಾ. ನಮಗೆ ಗೊತ್ತಿಲ್ಲದೆ ಇರುವ ವಿಚಾರವನ್ನು ಮಾಡೋದಕ್ಕಿಂತ ಗೊತ್ತಿರುವ ವಿಷಯವನ್ನು ಮಾಡೋದೇ ಒಳ್ಳೆಯದು. ಈ ಭೂಮಿನ ನಂಬೋದು ತಾಯಿನ ನಂಬೋ ರೀತಿ.
ಸರಿ ರೀ, ಇದೆಲ್ಲ ನನಗೇಕೆ ಹೇಳಿ ನೋಡೋಣ. ನನ್ನ ಮಾತನ್ನ ನೀವು ಯಾವಾಗ ಕೇಳಿದ್ದೀರಾ? ಈ ಜನ್ಮದಲ್ಲಿ ನಾನು ಸುಖವಾಗಿ ಜೀವನ ಮಾಡೋಕ್ಕೆ ನನಗೆ ರಾಶಿ ಇಲ್ಲ ಅನ್ಸುತ್ತೆ. ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದ್ರೂ ಕೂಡ ನನ್ನ ತಂಗಿ ರಾಜಭೋಗ ಜೀವನವನ್ನು ಮಾಡ್ತಾ ಇದ್ದಾಳೆ. ಸರಿ ರೀ, ನಾವೇನೋ ತುಂಬ ಕಷ್ಟದ ಕೆಲಸ ಮಾಡ್ತಾ ಇದ್ದೀವಿ. ಸರಿ, ನಾನು ಮನೆಗೆ ಹೋಗ್ತೀನಿ, ಹೋಗಿ ಅಡುಗೆ ಮಾಡ್ತೀನಿ, ನೀವು ಊಟಕ್ಕೆ ಬನ್ನಿ. ಸೀನು ಶ್ವೇತಳಿಗೆ ಬಟ್ಟೆ ಒಗಿಲಿಕ್ಕೆ ಅಂತ ವಾಷಿಂಗ್ ಮಿಷಿನ್ನ ತಂದ. ಅದನ್ನು ನೋಡಿ ಶ್ವೇತಾ, ಇದೇನ್ರಿ ಒಂದು ಡಬ್ಬಿ ರೀತಿ ಇದೆ? ನೀನೇ ತಾನೇ ಹೇಳಿದ್ದು ಬೆಳಿಗ್ಗೆ ಬಟ್ಟೆ ಒಗಿಲಿಕ್ಕೆ ಇತ್ತು, ಅದರಿಂದ ಟಿಫಿನ್ ಮಾಡಿಲ್ಲ ಅಂತ. ಇದನ್ನ ವಾಷಿಂಗ್ ಮಿಷಿನ್ ಅಂತ ಹೇಳ್ತಾರೆ. ಇನ್ನು ಮುಂದೆ ನೀನು ಬಟ್ಟೆ ಒಗೆಯೋ ಅವಶ್ಯಕತೆ ಇಲ್ಲ, ಇದ್ರೊಳಗೆ ಹಾಕಿದ್ರೆ ಅದೇ ಒಗ್ದು ಕೊಡುತ್ತೆ. ಆಗ ಶ್ವೇತಾ ಸಂತೋಷದಿಂದ, ಹೌದಾ ರೀ, ಒಳ್ಳೇದಾಯ್ತು, ನನಗೆ ಬಟ್ಟೆ ಒಗ್ದು ಒಗ್ದು ಕೈಯೆಲ್ಲ ತುಂಬ ನೋವಾಗ್ತಿತ್ತು ರೀ. ಇವಾಗ ನಿನಗೆ ಜಾಸ್ತಿ ಕೆಲಸ ಇರಲ್ಲ. ಆಮೇಲೆ ನೀನು ಬೆಳಿಗ್ಗೆ ಬೇಗನೆ ಎದ್ದು ಟಿಫಿನ್ ಮಾಡು, ಹೊರಗಡೆ ಊಟ ಮಾಡೋಕ್ಕೆ ಆಗೋದಿಲ್ಲ. ಓ, ಅದಕ್ಕೇನ್ರಿ, ತಪ್ಪದೇ ಕೆಲಸನ ಮಾಡ್ತೀನಿ. ಹೀಗೆ ಸೀನು ಶ್ವೇತಾ ಕಷ್ಟಪಡಬಾರ್ದು ಅಂತ ಅವಳಿಗೆ ಎಲ್ಲ ಸೌಕರ್ಯವನ್ನು ಮಾಡಿಕೊಟ್ಟ. ಹೀಗೆ ಶ್ವೇತಾ ದಿನದಿಂದ ದಿನಕ್ಕೆ ರಾಣಿ ರೀತಿ ಬೆಳಿತಾನೇ ಇದ್ಲು. ಸೀನು ಶ್ವೇತಳಿಗೆ ಎಷ್ಟೇ ಒಳ್ಳೆ ಕೆಲಸಗಳನ್ನ ಮಾಡಿಕೊಟ್ರೂ ಕೂಡ ಶ್ವೇತಾ ಮಾತ್ರ ಸೀನುಗೆ ಅಡಿಗೆಯನ್ನು ಸರಿಯಾಗಿ ಮಾಡಿಕೊಡ್ತಾನೇ ಇರಲಿಲ್ಲ. ಹೀಗೆ ಸ್ವಲ್ಪ ದಿನದಲ್ಲಿ ಸೀನು ಮಾಡ್ತಿರುವ ಕಂಪನಿಯಲ್ಲಿ ಲಾಸ್ ಆಗಿ ಕೆಲವರಿಗೆ ಕೆಲಸ ಕೂಡ ಹೋಯಿತು. ಅದರಲ್ಲಿ ಸೀನು ಕೂಡ ಇದ್ದ. ಹೀಗೆ ಮೂರು ವಾರಗಳು ಕಳೆಯಿತು. ಆದ್ರೂ ಕೂಡ ಸೀನುಗೆ ಕೆಲಸನೇ ಸಿಗ್ಲಿಲ್ಲ. ಹೀಗೆ ಒಂದು ದಿನ ಸೀನುವಿನ ಮನೆಗೆ ಒಬ್ಬ ವ್ಯಕ್ತಿ ಬಂದು ವಾಷಿಂಗ್ ಮಿಷಿನ್ ಅನ್ನು ತಗೊಂಡೋದ. ಅದನ್ನು ನೋಡಿದ ಶ್ವೇತಾ, ಯಾರ್ರೀ ನೀವು ನಮ್ಮನೇಲಿರುವ ವಾಷಿಂಗ್ ಮಿಷಿನ್ನ ತಗೊಂಡೋಗ್ತಿದ್ದೀರಾ? ಅಮ್ಮ, ಇದು ನಿಮ್ಮ ಗಂಡ ನನ್ನ ಜೊತೆ ಇ ಎಂ ಐಯಲ್ಲಿ ತಗೊಂಡಿರೋದು. ತುಂಬ ದಿನದಿಂದ ಹಣನೇ ಕಟ್ಟಲಿಲ್ಲ, ಅದಕ್ಕೇನೆ ಇದನ್ನ ತಗೊಂಡೋಗ್ತಿದ್ದೀನಿ. ಹೀಗೆ ಆ ನಂತರ ಇನ್ನೊಬ್ಬ ವ್ಯಕ್ತಿ ಬಂದು ಆ ಮನೆಯಲ್ಲಿದ್ದ ದೊಡ್ಡ ಟಿವಿಯನ್ನು ಕೂಡ ತೆಗೆದುಕೊಂಡು ಹೋದ. ಹೀಗೆ ಸ್ವಲ್ಪ ದಿನದಲ್ಲೇ ಶ್ವೇತಾಳ ಮನೆಯಲ್ಲಿದ್ದ ತುಂಬಾ ವಸ್ತುಗಳನ್ನೆಲ್ಲ ತಗೊಂಡೋದ್ರು. ಹೀಗೆ ಸ್ವಲ್ಪ ದಿನ ಕಳೆದು ದಿವ್ಯಾ ಶ್ವೇತಾಳ ಮನೆಗೆ ಬಂದ್ಲು. ಮನೆಯಲ್ಲಿ ವಸ್ತುಗಳಿಲ್ಲದೆ ಮನೆಯೆಲ್ಲ ಖಾಲಿ ಖಾಲಿಯಾಗಿ ಕಾಣಿಸ್ತಿತ್ತು. ಅದನ್ನು ನೋಡಿ, ಏನೇ ಶ್ವೇತಾ, ಮನೆಯೆಲ್ಲ ಖಾಲಿ ಖಾಲಿಯಾಗಿದೆ, ಸಾಲ ತಗೊಂಡು ದೊಡ್ಡ ಮನೆ ಕಟ್ಟದೆ ಇವಾಗ ಮನೆಯಲ್ಲಿ ವಸ್ತುಗಳೇ ಕಾಣಿಸ್ತಿಲ್ಲ. ಹಾಗೆ ಹೇಳಿದ ತಕ್ಷಣ ಶ್ವೇತಾ ದುಃಖ ಪಟ್ಕೊಂಡು, ಅಕ್ಕ, ಇದನ್ನೆಲ್ಲ ಇವರು ಇ ಎಂ ಐಯಲ್ಲಿ ತಗೊಂಡಿದಂತೆ, ತಿಂಗಳು ತಿಂಗಳು ಇದಕ್ಕೆಲ್ಲ ಹಣ ಕಟ್ಟಬೇಕಂತೆ, ಮೂರು ತಿಂಗಳಿಂದ ಕೆಲಸ ಇಲ್ಲ ಅಂತ ಹಣ ಕಟ್ಟಿಲ್ಲ ಅಂತ ಎಲ್ಲ ವಸ್ತುಗಳನ್ನ ತಗೊಂಡೋದ್ರು ಅಕ್ಕ.
ಹಾಗೆ ಹೇಳಿ ದುಃಖ ಪಡ್ತಾ ಇದ್ಲು. ಏನೇ ಇಷ್ಟು ದಿನ ಸಾಲ ತಗೊಂಡೇ ಇದ್ನೆಲ್ಲ ತಗೊಬಂದಿದ್ದಾ? ನೀವದ್ನ ದುಡ್ಡು ಕೊಟ್ಟು ತಗೊಂಡಿದ್ದು ಅನ್ಕೊಂಡಿದ್ದೆ ಕಣೇ. ದುಡ್ಡಿಲ್ಲದಿದ್ರೆ ಯಾಕೆ ನೀ ಸಾಲ ಮಾಡಿ ತಗೋಬೇಕು? ಇವಾಗ ನೋಡ್ದ ಏನಾಯ್ತು ಅಂತ. ಅದಕ್ಕೆ ಹೇಳೋದು, ಹಣ ಇದೆ ಅಂತ ಜಾಸ್ತಿ ಅದನ್ನ ಖರ್ಚು ಮಾಡಕ್ಕೆ ಹೋಗ್ಬಾರ್ದು. ಹಣ ಕಾಲದಿಂದ ಕಾಲಕ್ಕೆ ಬೇಕಾಗುತ್ತೆ. ಅಯ್ಯೋ, ಇದಕ್ಕೆ ನನ್ನ ಗಂಡನೇ ಪರವಾಗಿಲ್ಲ, ಇರೋದ್ರಲ್ಲೇ ನನ್ನ ಚೆನ್ನಾಗಿ ನೋಡ್ಕೋತಾರೆ. ಇವರು ಮನೇಲಿ ಎಲ್ಲ ಸಾಲ ತಗೊಂಡೇ ತಗೊಂಡಿರೋದು ಹಾಗೆ ಅಂತ ಹೇಳಿದ್ಲು ದಿವ್ಯಾ. ಹೀಗೆ ಅಂದಿನಿಂದ ದಿವ್ಯಾ ಅವಳ ಗಂಡ ತಮ್ಮ ಭೂಮಿಯನ್ನು ನಂಬ್ಕೊಂಡು ಜೀವನವನ್ನು ಮಾಡ್ತಾ ಇದ್ರು. ಶ್ವೇತಾ ಮಾತ್ರ ಅಷ್ಟು ದಿನ ಸಂತೋಷದಲ್ಲಿದ್ದು ಇವಾಗ ಕಷ್ಟಪಡ್ತಿದ್ಲು.